ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬಿ ಎಂ ಎಸ್ ಯೂನಿಯನ್ಗೆ, ಬಿ ಎಂ ಎಸ್ ಯೂನಿಯನ್ಗೆ. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸಂಘಟನೆ ವಿರೋಧಿ ಕಂಪನಿಗಳಿಗೆ ಸಂಘಟನೆ. ನಾವು ಇಂಡಸ್ ಟವರ್ಸ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರು ಎಲ್ಲ ಇಲ್ಲೇ ಇದ್ದೀವಿ. ಇಂಡಸ್ ಟವರ್ಸ್ನಲ್ಲಿ ಹತ್ತರಿಂದ ಹನ್ನೆರಡು ವರ್ಷ ಕೆಲಸ ಮಾಡಿದವರು ಇದ್ದಾರೆ, ಹದಿನೈದರಿಂದ ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಕೆಲಸ ಮಾಡಿದವರು ಇದ್ದಾರೆ. ಅದಾದಮೇಲೆ ಪ ಇಲ್ಲಿ ಅವರು ಬೇರೆ ಕಂಪ್ನಿಗಳಿಗೆ ಕಾಂಟ್ರಾಕ್ಟ್ ಕೊಟ್ಟು ಆ ಕಂಪ್ನಿಗಳಿಗೆ ನಮ್ಮಲ್ಲಿ ಹುಡುಗರನ್ನ ಜಾಯಿನ್ ಮಾಡಿಸ್ಕೊಂಡು ಕೆಲಸ ಮಾಡಿಸ್ಕೊಂತ ಬಂದಿದ್ದಾರೆ. ಇಪ್ಪತ್ನಾಲ್ಕು ಗಂಟೆನ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ನಾವು ಕೆಲಸ ಮಾಡ್ತಿ ಮಾಡ್ತಾ ಇರೋದಕ್ಕೆ ನಮ್ಗೆ ಸರಿಯಾಗಿ ವೇತನ ಕೊಡ್ರಿ, ಆಮೇಲೆ ವಾರದ ರಜೆ, ಆಮೇಲೆ ಹಬ್ಬದ ರಜೆಗಳನ್ನು ನಮಗೆ ಕೊಡ್ರಿ ಅಂತೇಳಿ ಒಂದು ನಮ್ಮದು ಬಿ ಎಮ್ ಎಸ್ ಯೂನಿಯನ್ ಅಂತ ಯೂನಿಯನ್ ಮಾಡಿಕೊಂಡು ಅವ್ರಿಗೆ ಕೇಳಿದ್ದಕ್ಕಾಗಿ ನಮ್ಮ ನಾವು ಕೆಲಸ ಮಾಡ್ತಿದ್ದಂಥ ಕಾಂಟ್ರಾಕ್ಟ್ ಕಂಪ್ನಿಯ ಕಾಂಟ್ರಾಕ್ಟನ್ನು ರದ್ದು ಮಾಡಿ ಬೇರೆ ಕಂಪ್ನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅವರು. ಆ ಕಾಂಟ್ರಾಕ್ಟ್ ಕೊಟ್ಟಾದ್ಮೇಲೆ ಆ ಕೋರೆಡ್ ಕಂಪ್ನಿಯವರು ನಮ್ಮನ್ನ ಯಾರನ್ನೂ ಕೆಲಸಕ್ಕೆ ತಗೊಳ್ತಾ ಇಲ್ಲ. ಆ ಕೆಲ್ಸಕ್ಕೆ ತಗೊಳ್ತಾ ಇದ್ರು ಅವರು ಒಂದು ಅಗ್ರಿಮೆಂಟ್ ಅಥವಾ ಆಫರ್ ಲೆಟರ್ ಅಂತ ಇದಾರಲ್ಲ, ಅದ್ರೊಳಗಿರುವಂಥ ಪಾಯಿಂಟ್ಸ್ ಒಂದು ಕೆಲಸದ ಟೈಮಿಂಗ್ಸ್ ಅದ್ರೊಳಗೆ ಮೆನ್ಷನ್ ಮಾಡಿಲ್ಲ ಅವರು. ಆಮೇಲೆ ನಾವು ಏನೋ ಒಂದು ನಮ್ಗೆ ಒಂದು ರೋಗ ಬರಲಿ ಅಥವಾ ಒಂದು ಬೇರೆ ಏನೋ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರು ನಮ್ಮನ್ನ ಯಾವುದೇ ರೀತಿ ನಮ್ಗೆ ಮೆಡಿ ವೈದ್ಯಕೀಯ ಸೌಲಭ್ಯಗಳನ್ನು ಕೊಡದೆ ಕೆಲಸದಿಂದ ತೆಗಿಬೋದು ಅನ್ನೋದಂಥ ಪಾಯಿಂಟ್ಸ್ಗಳನ್ನು ಅದ್ರೊಳಗೆ ಹಾಕಿ ನಮ್ಮನ್ನ ಕೆಲಸಕ್ಕೆ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅವರು. ಇದೇ ರೀತಿ ನಾವು ಇದನ್ನ ಬಿ ಎಮ್ ಎಸ್ ಯೂನಿಯನ್ ಕಡೆಯಿಂದ ಇದನ್ನೆಲ್ಲ ವಿರೋಧ ಮಾಡಿ ನಮಗೆ ಇದು ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣದಿಂದ ಕಾರಣಕ್ಕಾಗಿ ನಮ್ಮನ್ನ ಸುಮಾರು ಬೆಳಗಾವಿ ಜಿಲ್ಲೆಯಲ್ಲಿ ನಲವತ್ತು ಜನ ಕಾರ್ಮಿಕರನ್ನ ಕೆಲಸದಿಂದ ಹೊರಗಿಟ್ಟು, ಆಮೇಲೆ ಲಾಸ್ಟ್ ಒಂದು ಅಕ್ಟೋಬರ್ನಲ್ಲಿ ಕೆಲಸ ಮಾಡಿದಂಥ ಕಾರ್ಮಿಕರಿಗೆ ಒಂದು ತಿಂಗಳ ವೇತನವನ್ನ ಕೊಡದೇ ಇರುವಂಥ ಗತಿಗೆಟ್ಟು ನಿಂತಿರುವಂಥ ಕಂಪನಿ ಇದಾಗಿದೆ ರೀ. ಇಲ್ಲಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ಏನು ಹೆಚ್ಚಾಗಿ ಏನು ಸಂಬಳ ಇಲ್ಲ. ಒಬ್ಬರಿಗೆ ಹದಿನಾಲ್ಕು ಸಾವಿರ ಇದೆ, ಹದಿಮೂರು ಸಾವಿರ ಇದೆ. ಆ ಅದೇ ಒಂದು ಹದಿಮೂರು ಹದಿನಾಲ್ಕು ಸಾವಿರದಲ್ಲಿ ಅವರು ಒಂದು ತಿಂಗಳ ಅವರ ಖರ್ಚುಗಳನ್ನ ನೀಗಿಸ್ಕೊಂಡು ಕಾರ್ಮಿಕರು ಇಲ್ಲೆಲ್ಲ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಅದೇ ಸಂಬಳವನ್ನ ಅವರಿಗೆ ಕೊಡ್ಲಿಕ್ಕೂ ಆಗದೇ ಇರುವಂತ ಕಷ್ಟದಲ್ಲಿ ಇದ್ದಾರೆ ಇವರು ಕಂಪ್ನಿಯವರು. ಈ ಒಂದು ಜಿಯೋ ಆಗಿರ್ಬೋದು, ಇಲ್ಲ ಒಂದು ಏರ್ಟೆಲ್ ಆಗಿರ್ಬೋದು, ವಡಾಫೋನ್ ಆಗಿರ್ಬೋದು, ಒಂದು ತಿಂಗಳಿಗೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಳ್ತಾರ. ಅದೇ ರೀತಿ ಅದೇ ಕಂಪ್ನಿ ಒಳಗೆ ನಾವು ಇಷ್ಟು ವರ್ಷ ಆಯ್ತು ಕೆಲಸ ಮಾಡಿಸ್ಕೊ ಮಾಡಿಸ್ಕೊಳ್ತಿದ್ದಾರೆ, ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಸಂಬಳದಲ್ಲಿ ಒಂದು ಇಟ್ಟಿರುವಂಥ ಬೇಡಿಕೆ ಅಥವಾ ಒಂದು ಸಂಬಳದಲ್ಲಿ ಹೆಚ್ಚಳ ಮಾಡಿ ಕೊಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಕಂಪ್ನಿಯವರಿಗೆ.
ಆಮೇಲೆ ಒಂದು ಕೊರೋನಾ ಟೈಮಲ್ಲಿ ಒಂದು ಲಾಕ್ಡೌನ್ ಆಯಿತು, ಕೋವಿಡ್ನಲ್ಲಿ ಯಾರಿಗೂ ಹೊರಗಡೆ ಬರಲಿಕ್ಕೆ ಬಿಡಲಿಲ್ಲ. ಅಂಥ ಟೈಮ್ನಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆನೂ ವಾರದಲ್ಲಿ ವಾರದ ಏಳು ದಿನಗಳಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ನಾವು ಯಾವುದೇ ನಮ್ಮ ಆರೋಗ್ಯ ಅಥವಾ ನಮ್ಮ ಪ್ರಾಣದ ಹಂಗನ್ನು ತೋರೋದು ನಾವೆಲ್ಲ ಕೆಲಸ ಮಾಡಿದ್ದೀವಿ. ಬಟ್ ಅದನ್ನು ನಮಗೆ ಯಾರೂ ಅವರು ಗುರುತಿಸ್ಲಿಲ್ಲ. ಕೊರೋನಾ ವಾರಿಯರ್ಸ್ ಅಂತ ಒಂದು ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಿದವ್ರಿಗಿರ್ಬೋದು ಅಥವಾ ಒಂದು ಪೊಲೀಸ್ ಆಯುಕ್ತರಿಗಿರ್ಬೋದು, ಅವರಿಗೆಲ್ಲ ಸಿಕ್ಕಂಥ ಸೌಲಭ್ಯ ಸೌಲಭ್ಯ ನಮ್ಗೆ ಯಾರಿಗೂ ಸಿಗಲಿಲ್ಲ. ಇವತ್ತು ನೋಡ್ತಾ ಇರ್ಬೋದು ನೀವು, ಎಲ್ಲ ಕಡೆ ನೆಟ್ವರ್ಕ್ ಇಲ್ಲ ಅಂದ್ರೆ ಏನೂ ಇಲ್ಲ. ಅದೇ ನೆಟ್ವರ್ಕನ್ನು ಕೊಡುವಂಥ ಕಾರ್ಮಿಕರಿಗೆ ಇಲ್ಲಿ ಸರಿಯಾದ ವೇತನ ಸಿಗ್ತಾ ಇಲ್ಲ. ಇದಕ್ಕಾಗಿ ನಾವು ಒಂದು ಬಿ ಎಮ್ ಎಸ್ ಯೂನಿಯನ್ ವತಿಯಿಂದ ನಾವು ಲೇಬರ್ ಆಫೀಸ್ನಲ್ಲಿ ಕೇಸ್ ಫೈಲ್ ಮಾಡಿ ಕಂಪನಿಗಳ ವಿರುದ್ಧವಾಗಿ ಫೈಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಇವತ್ತು ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಒಂದು ಮನವಿ ಪತ್ರವನ್ನು ನೀಡಿ, ನಮ್ಮ ಬೇಡಿಕೆಗಳ ಪತ್ರವನ್ನು ನೀಡಿ ನಾವೊಂದು ಹನ್ನೆರಡನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಇಲ್ಲಿ ಧರಣಿ ಕೂಡ್ತೀವಿ. ಇಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲಪ್ಪ ಅಂತಂದ್ರೆ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ನಾವು ಬೆಂಗಳೂ ಬೆಂಗಳೂರಿನ ಇಂಡಸ್ ಆಫೀಸ್ ಮುಂದೆ ಆ ಧರಣಿ ಕೂಡ್ಲಿಕ್ಕೆ ಎಲ್ಲರೂ ಸಿದ್ಧರಾಗಿದ್ದೀವಿ.
ಸರ್, ನನ್ನ ಹೆಸರು ಭಗವಂತ್ ನಾರಾಯಣ್ ಮಾನಿಶಿಂದೆ ಅಂತೇಳಿ. ನಾ ಬಿ ಡಿ ಏರಿಯಾದಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದು, ಹದಿನೈದು ವರ್ಷದಿಂದ ಏರ್ಟೆಲ್ ಇಂಡಸ್ ಟವರ್ಸ್ದಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ನಮ್ದು ಬಂದ್ಬಿಟ್ಟು ನಮ್ಮ ಏನು ಯೂನಿಯನ್ ಅಂತೇಳಿ ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ. ಆ ಯೂನಿಯನ್ ಸಂಘಟನೆಗೆ ವಿರೋಧ ಮಾಡಿ ಪ್ಲಸ್ ಇವ್ರ ಕಂಪ್ನಿಗಳನ್ನು ಕಾಂಟ್ರಾಕ್ಟದಿಂದ ತೆಗೆದ್ಬಿಟ್ಟು ನಮ್ಮನ್ನ ವಜಾಗೊಳಿಸಿದ್ದಾರೆ. ಹಾಗಾಗಿ ನಮ್ದು ಏನು ನೀಡ್ಫುಲ್ ಅದಾವಲ್ಲ ಅವನ್ನ ಕ ಇದನ್ನ ಮಾಡಿ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಕಾನೂನು ಪ್ರಕಾರವಾಗಿ ಲೇಬರ್ ಕೋರ್ಟಲ್ಲೂ ಫೈಲ್ ಮಾಡಿದ್ದೇವೆ ಕೇಸನ್ನು. ಪ್ಲಸ್ ಇಲ್ಲಿ ಡಿ ಸಿ ಆಫೀಸ್ ಸರ್ ಹತ್ರನೂ ಬಂದ್ಬಿಟ್ಟು ಎಲ್ಲ ಡಿಸ್ಕಷನ್ ಮಾಡಿದ್ದೇವೆ. ಅವ್ರು ನಮಗೆ ಇದನ್ನು ಮಾಡಿಕೊಡ್ತಾರ, ನಾ ನ್ಯಾಯ ದೊರಕಿಸಿ ಕೊಡ್ತಾರ ಅಂತೇಳಿ ನಂಬಿಕೆ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ.